ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ವಿದ್ಯಾರ್ಥಿಗಳಿಗೆ ಇರುವಂತಹ ವಿಷಯಗಳ ಬಗ್ಗೆ, ಹಾಗೆಯೇ ಯಾವ ರೀತಿ ಓದ್ಕೊಳ್ಬೇಕು, ಯಾವ ರೀತಿ ಓದ್ಕೊಂಡ್ರೆ ಪಾಸ್ ಆಗಲಿಕ್ಕೆ ಸಹಾಯ ಆಗ್ತದೆ ಎನ್ನುವಂಥದ್ದನ್ನೆಲ್ಲ ತಿಳ್ಕೊಳ್ಳುವ. ಯಾರೆಲ್ಲ ದ್ವಿತೀಯ ಬಿ ಎಗೆ ಈ ವರ್ಷ ಪರೀಕ್ಷೆಯನ್ನು ಬರಿತಾ ಇದ್ದೀರೋ ಅವರೆಲ್ಲರೂ ಕೂಡ ಇವತ್ತಿನಿಂದಲೇ ಓದಲಿಕ್ಕೆ ಆರಂಭವನ್ನು ಮಾಡಿ. ನಿಮಗೆ ಪಾಸಾಗಲಿಕ್ಕೆ ಯಾವುದೇ ರೀತಿಯ ಭಯ ಇಲ್ಲ, ಪಾಸಾಗ್ತೀರಾ, ಪ್ರತಿಯೊಬ್ಬರೂ ಕೂಡ ಪ ಪಾಸಾಗ್ತೀರಾ. ಒಂದು ಪರೀಕ್ಷೆಗೆ ತಯಾರಿಯನ್ನು ಮಾಡಿಕೊಳ್ಳಿ, ಇವತ್ತಿನಿಂದಲೇ ನಿಮ್ಮ ಅಭ್ಯಾಸವನ್ನು ಆರಂಭಿಸಿಕೊಳ್ಳಿ. ಪ್ರತಿಯೊಬ್ಬರು ಕೂಡ ಯಾರೆಲ್ಲ ದೂರ ಶಿಕ್ಷಣವನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ ಅವರಿಗೆಲ್ಲರಿಗೂ ಕೂಡ ಸಮಯದ ಅಭಾವ ಇದೆ ಓದಲಿಕ್ಕೆ. ಬೆಳಗಿನ ಹೊತ್ತಿನಲ್ಲಿ ಕೆಲಸದಲ್ಲಿರ್ತೀರಾ, ಕೆಲಸಕ್ಕೆ ಹೋಗ್ತೀರಾ ಅಥವಾ ಇನ್ಯಾವುದೇ ರೀತಿಯ ಬ್ಯುಸಿಯ ಕೆಲಸಗಳಲ್ಲಿರುವಾಗ ನಮಗೆ ಬೆಳಗಿನ ಹೊತ್ತು ಓದಲಿಕ್ಕೆ ಆಗುವುದಿಲ್ಲ. ಇನ್ನು ಕೆಲವೊಮ್ಮೆ ರಾತ್ರಿ ಹೊತ್ತಲ್ಲಿ ಸಂಜೆ ಮನೆಗೆ ಬಂದ ನಂತರ ಮನೆ ಕೆಲಸಗಳು ಹಾಗೆಯೇ ಇನ್ನಿತರ ಕೆಲಸಗಳಿರುವಾಗ ಸಂಜೆ ಕೂಡ ನಮಗೆ ಓದಲಿಕ್ಕೆ ಕಷ್ಟ ಆಗ್ತದೆ. ರಾತ್ರಿ ಸಮಯ ಸ್ವಲ್ಪ ನಮಗೆ ಸಿಗೋದ್ರಿಂದ ಪ್ರತಿ ದಿವಸ ಒಂದು ಗಂಟೆಗಳ ಕಾಲ ಓದಲಿಕ್ಕೆ ಅಂತ ನೀವು ಇಡಿ. ನಾವು ಮನಸ್ಸು ಮಾಡಿದರೆ ಎಲ್ಲವೂ ಕೂಡ ಸಾಧ್ಯ ಸ್ನೇಹಿತರೆ. ಸ್ವಲ್ಪ ನಿಮ್ಮ ಸಮಯವನ್ನು ಒಂದು ಗಂಟೆಗಳ ಕಾಲ ನೀವು ನಿಮ್ಮ ಬಿ ಎ ಅಭ್ಯಾಸಕ್ಕೋಸ್ಕರ ಅಂತವೇ ತೆಗೆದಿಡಿ. ಉಳಿದಿರುವಂಥದ್ದು ಅಂದರೆ ಪರೀಕ್ಷೆಯ ನಂತರ ನೀವು ನಿಮ್ಮ ಕೆಲಸಗಳನ್ನು ಮಾಡಿಕೊಳ್ಳಿ. ಅಥವಾ ನಿದ್ದೆ ಬರ್ತಾ ಇದೆ, ಉದಾಸೀನ ಆಗ್ತಾ ಇದೆ ಅಂತಾದರೆ ಅದನ್ನೆಲ್ಲವನ್ನು ಕೂಡ ಸ್ವಲ್ಪ ಬದಿಗಿಟ್ಟು ನಿಮ್ಮ ಮನಸ್ಸನ್ನು ಸ್ಟ್ರಾಂಗ್ ಮಾಡಿಕೊಂಡು ಅದನ್ನೆಲ್ಲ ಸೈಡಿಗಿಟ್ಟು ಓದಲಿಕ್ಕೆ ಆರಂಭ ಮಾಡಿ. ನಿಮ್ಮ ಉಳಿದಿರುವಂತಹ ಕೆಲಸಗಳನ್ನೆಲ್ಲ ಪರೀಕ್ಷೆಯ ನಂತರ ಮಾಡಿಕೊಳ್ಳಿ. ಅಥವಾ ತುಂಬ ನಿದ್ದೆ ಬರ್ತಾ ಇದೆ, ಸುಸ್ತಾಗ್ತಾ ಇದೆ ಎನ್ನುವಂಥದ್ದಕ್ಕೆಲ್ಲ ಪರೀಕ್ಷೆ ಆದ ನಂತರ ನಮಗೆ ಸಮಯಾವಕಾಶ ಇದೆ. ಪರೀಕ್ಷೆಯ ತನಕ ಇನ್ನು ಸ್ವಲ್ಪ ದಿವಸಗಳಿರುವಂಥದ್ದು, ಆ ಪರೀಕ್ಷೆಗಳನ್ನು ಮುಗಿಸಿದ ಮೇಲೆ ನೀವು ನಿಮಗೆ ರೆಸ್ಟ್ ಅಂತ ತಗೊಳ್ಬೋದು, ನಿದ್ದೆಯನ್ನು ಸರಿಯಾಗಿ ಮಾಡಿಕೊಳ್ಬೋದು. ಇನ್ನು ಪರೀಕ್ಷೆಯ ತನಕ ಒಂದು ಸ್ವಲ್ಪ ನಿದ್ದೆಯನ್ನು ಕಡಿಮೆ ಮಾಡಿ ಓದಲಿಕ್ಕೆ ಆರಂಭ ಮಾಡಿ. ನೀವು ಪ್ರಯತ್ನ ಪಟ್ಟರೆ ಖಂಡಿತವಾಗಿಯೂ ಕೂಡ ಪ್ರತಿಯೊಬ್ಬರಿಗೂ ಒಳ್ಳೆಯ ಪ್ರತಿಫಲ ಸಿಗ್ತದೆ. ನಾವು ಸ್ವಲ್ಪ ಪ್ರಯತ್ನವನ್ನು ಮಾಡಿಕೊಂಡು ಸ್ವಲ್ಪ ನಮ್ಮ ತಯಾರಿಯನ್ನು ಮಾಡಿಕೊಂಡ್ರೆ ಪ್ರತಿಯೊಬ್ಬರೂ ಕೂಡ ಪಾಸಾಗ್ತೀರ. ಯಾವುದೇ ರೀತಿಯ ಚಿಂತೆ ಬೇಡ, ಟೆನ್ಷನ್ ಮಾಡ್ಕೊಳ್ಬೇಡಿ, ಆರಾಮದಲ್ಲಿ ಓದ್ಕೊಳ್ಳಿ. ನಾವೇನು ಮಾಡ್ತೇವೆ ಅಂದರೆ ಹೆಚ್ಚು ಸಮಯವನ್ನು ಟೆನ್ಷನ್ ಮಾಡಲಿಕ್ಕೆ ಟೆನ್ಷನ್ ಮಾಡ್ಕೊಳ್ತೇವೆ. ಹೇಗೆ ಓದೋದು, ಇದನ್ನೆಲ್ಲ ಯಾವ ರೀತಿ ಕವರ್ ಮಾಡೋದು, ಯಾವ ವಿಷಯವನ್ನು ಮೊದಲು ಓದಬೇಕು ಎನ್ನುವಂತಹ ಒಂದು ಟೆನ್ಷನ್ ನಮ್ಮಲ್ಲಿರೋ ಇರೋದ್ರಿಂದ ಏನಾಗ್ತದೆ ಅಂದರೆ ಓದಿದ್ದು ಕೂಡ ಮರ್ತೋಗ್ತದೆ. ಅದರಿಂದ ಆರಾಮವಾಗಿರಿ, ಚಿಂತೆ ಬಿಡಿ. ನೀವು ಅಂದ್ಕೊಳ್ಳಿ, ಈವಾಗ ನಾನು ಕೆಲಸದಲ್ಲಿದ್ದೇನೆ, ಕೆಲಸಕ್ಕೆ ಹೋಗ್ತೇನೆ, ನಾನು ಯಾಕೆ ಭಯ ಪಡಬೇಕು, ಯಾರಿಗೇನು ಭಯ ಪಡಬೇಕು, ಏನಾದರೂ ಕಡಿಮೆ ಅಂಕ ತಗೊಂಡ್ರೆ ಯಾರು ಬೈತಾರೆ, ಅಥವಾ ಒಂದು ವೇಳೆ ಬೈದರೂ ಕೂಡ ಎಷ್ಟು ಬೈತಾರೆ, ಒಂದು ಸ್ವಲ್ಪ ಬೈತಾರಲ್ವ.
ಇನ್ನು ಖಂಡಿತ ಪಾಸ್ ಆಗಬೇಕು, ಪ್ರತಿಯೊಬ್ಬರು ಕೂಡ ಪಾಸ್ ಆಗಬೇಕು. ಆ ಪಾಸ್ ಆಗಬೇಕು ಅಂತಾದರೆ ನೀವು ಕೆಲವೊಂದು ಟಿಪ್ಸನ್ನು ಫಾಲೋ ಮಾಡಿಕೊಳ್ಬೇಕು, ಕೆಲವೊಂದು ವಿಷಯಗಳನ್ನು ಮನಸ್ಸಲ್ಲಿ ಇಟ್ಕೊಳ್ಬೇಕು. ಇವಾಗ ನಾವು ಆ ವಿಷಯಕ್ಕೆ ಬರುವ ಮೊದಲು ಏನು ಮಾಡ್ಕೊಳ್ಬೇಕು ಅಂದರೆ, ನಾನು ಹಳೆಯ ವಿಡಿಯೋದಲ್ಲೆಲ್ಲ ಅದನ್ನೇ ಹೇಳ್ತಾ ಇರುವಂಥದ್ದು. ಪಾಯಿಂಟ್ಸ್ ಮೊದಲಿಗೆ ಟಿಕ್ ಮಾಡಿಕೊಳ್ಳಿ. ನಿಮ್ಮ ಪ್ರಶ್ ಪಾಠ ಪುಸ್ತಕದಲ್ಲಿ ನೀವು ಯಾವ ಪಾಠವನ್ನು ಓದ್ತಾ ಇದ್ದೀರಾ ಆವಾಗ ನಿಮ್ಮ ಮುಖ್ಯವಾದ ಪ್ರಶ್ನೆಗಳನ್ನು ಗುರುತನ್ನು ಹಾಕ್ಕೊಳ್ಳಿ. ನಾನು ಎಲ್ಲ ಪಾಠದಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು, ಓದಲೇಬೇಕಾಗಿರುವಂತಹ ಪ್ರಶ್ನೆಗಳನ್ನು ಈಗಾಗಲೇ ಗುರುತನ್ನು ಹಾಕಿದ್ದೇನೆ. ಅದನ್ನೆಲ್ಲವನ್ನು ಕೂಡ ನೋಡಿಕೊಂಡು ಗುರುತನ್ನು ಹಾಕ್ಕೊಳ್ಳಿ. ಆ ಒಂದು ಕೆಲಸ ಮೊದಲು ಮಾಡಬೇಕು. ಇಷ್ಟು ಕೆಲಸ ಮಾಡಿದರೆ ನೀವು ಓದುವುದರಲ್ಲಿ ನಿಮ್ಮ ಕಾಲು ವಾಶಿಯಷ್ಟು ಕೆಲಸ ಮುಗ್ದ ಹಾಗೆ. ಗುರುತನ್ನು ಹಾಕ್ಕೊಳ್ಳಿ, ಅದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪದೇ ಪದೇ ಬಂದಿರುವಂತಹ ಪ್ರಶ್ನೆಗಳಿಗೆ ನಾನು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಆದ್ದರಿಂದ ಅದನ್ನೆಲ್ಲ ಗುರುತನ್ನು ಹಾಕ್ಕೊಳ್ಳಿ. ಒಂದು ದಿವಸದಲ್ಲಿ ನಿಮಗೆ ಎಲ್ಲ ವಿಷಯದ ಪ್ರಶ್ನೆಗಳಿಗೆ ಎಲ್ಲ ವಿಷಯವನ್ನು ಕೂಡ ಗುರುತು ಹಾಕ್ಕೊಳ್ಳಿಕ್ಕೆ ಆಗ್ತದೆ. ನಾನು ಒಂದೇ ದಿವಸದಲ್ಲಿ ಎಲ್ಲವನ್ನು ಕೂಡ ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಬೆಳಿಗ್ಗೆ ಕುಳಿತು ಕೂತ್ಕೊಂಡವಳು ರಾತ್ರಿ ತನಕ ಎಲ್ಲವನ್ನು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ನನಗೆ ಇಲ್ಲಿ ಯಾರೂ ಕೂಡ ಸಹಾಯ ಮಾಡಿರಲಿಲ್ಲ. ನಾನೇ ಅದನ್ನು ಗೂಗಲಲ್ಲಿ ಸರ್ಚ್ ಮಾಡಿ ಅಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆ ಓಲ್ಡ್ ಕ್ವಶನ್ ಪೇಪರ್ ಅಂತ ಹಾಕಿದರೆ ಅವರದ್ದು ವೆಬ್ಸೈಟ್ ಓಪನ್ ಆಗ್ತದೆ. ಹಾಗೆ ಅವರದ್ದು ಗೂಗಲಲ್ಲಿ ಕೆ ಎಸ್ ಯುನವರ ಆಫೀಸ್ನಲ್ಲಿ ಎಲ್ಲ ಸಿಗ್ತದೆ. ಅದನ್ನು ನೋಡಿಕೊಂಡೇ ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಇದನ್ನಿಷ್ಟನ್ನು ಓದಿದರೆ ಸಾಕು ಸ್ನೇಹಿತರೆ. ತುಂಬ ಜನರಿಗೆ ಪ್ರಶ್ನೆ ಇರ್ತದೆ, ಈ ಪುಸ್ತಕವನ್ನು ಬಿಟ್ಟು ಬೇರೆ ಪುಸ್ತಕವನ್ನು ರೆಫರ್ ಮಾಡಬೇಕಾ, ಬೇರೆ ಪುಸ್ತಕವನ್ನು ಕೂಡ ಜೊತೆಯಾಗಿ ತಂದು ಓದಬೇಕಾ ಎನ್ನುವಂಥದ್ದು ಅಗತ್ಯ ಇಲ್ಲ. ಇದನ್ನೇ ಓದಿದರೆ ಸಾಕಾಗ್ತದೆ. ಇದನ್ನಿಷ್ಟನ್ನು ಓದಿದರೆ ಒಳ್ಳೆಯ ಅಂಕಗಳ ಜೊತೆಗೆ ಪಾಸಾಗ್ತೀರಾ, ಯಾವುದೇ ರೀತಿಯ ಚಿಂತೆ ಬೇಡ. ಗುರುತನ್ನು ಹಾಕ್ಕೊಂಡಿರುವಂತಹ ಪ್ರಶ್ನೆಯನ್ನು ಸರಿಯಾಗಿ ಕಲಿತುಕೊಂಡು ಹೋಗಿ, ಅದರ ಪಾಯಿಂಟ್ಸ್ ನಿಮಗೆ ಸರಿಯಾಗಿ ಬಂತು ಅಂತಾದರೆ ಖಂಡಿತವಾಗಿಯೂ ಕೂಡ ನೂರಕ್ಕೆ ನೂರು ಶೇಕಡ ಪಾಸಾಗ್ತೀರಾ, ಒಳ್ಳೆಯ ಅಂಕಗಳು ಕೂಡ ಸಿಗ್ತದೆ. ಈ ಗುರುತು ಹಾಕ್ಕೊಂಡಿರುವಂತಹ ಪ್ರಶ್ನೆಗಳೇ ರಿಪೀಟಾಗಿ ಬರ್ತಾ ಇರ್ತದೆ ನೋಡಿ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಬೇಕಾದರೆ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಧೈರ್ಯ ಬರ್ತಾ ಇಲ್ಲ, ನಾನು ಹೇಳುವಂಥದ್ದು ಧೈರ್ಯ ಇಲ್ಲ ಅಂತ ಅಂದರೆ ನೀವೇನು ಮಾಡಿ, ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಚೆಕ್ ಮಾಡಿ. ಇದೆಲ್ಲ ಕೂಡ ಪುನಃ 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 ರಿಪೀಟ್ ಆಗಿರುವಂತಹ ಪ್ರಶ್ನೆಗಳು ಎಲ್ಲ ವಿಷಯದಲ್ಲಿ ಕೂಡ ಹಾಗೆ. ಇಂಗ್ಲೀಷ್ ಇರ್ಬೋದು, ಕಂಪ್ಯೂಟರ್ ಇರ್ಬೋದು, ಕನ್ನಡ ಇರ್ಬೋದು, ಎಲ್ಲವೂ ಕೂಡ ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳಾದ್ದರಿಂದ ಇದನ್ನೆಲ್ಲವನ್ನು ಕೂಡ ಗುರುತನ್ನು ಹಾಕ್ಕೊಳ್ಳಿ. ಮೊದಲಿಗೆ ಕನ್ನಡವನ್ನು ಆರಂಭ ಮಾಡಿ, ಯಾಕಂದರೆ ಎರಡು ಪುಸ್ತಕ ಇದೆ. ಎರಡು ಪುಸ್ತಕ ಇರೋದ್ರಿಂದ ನಾವು ಕನ್ನಡವನ್ನು ಆರಂಭ ಮಾಡಬೇಕು. ಮತ್ತೊಂದು ವಿಷಯ ಅಂದರೆ, ಕೆಲವರು ಅಂದ್ಕೊಳ್ತಾರೆ ಯಾವುದಾದ್ರೂ ಎರಡು ಬ್ಲಾಕನ್ನು ಕಲಿತುಕೊಂಡು ಹೋಗುವ ಅಂತ. ಖಂಡಿತವಾಗಿ ಹಾಗೆ ಮಾಡಬೇಡಿ. ಎಲ್ಲ ಬ್ಲಾಕಿನಲ್ಲಿರುವಂತಹ ಇಂಪಾರ್ಟೆಂಟ್ ಕ್ವಶನನ್ನು ಓದ್ಕೊಳ್ಬೇಕು. ಯಾಕಂದರೆ ಅವರು ನಾಲ್ಕು ಬ್ಲಾಕ್ನಿಂದಲೂ ಕೂಡ ಆಯ್ಕೆ ಮಾಡಿ ಆಯ್ಕೆ ಮಾಡಿ ಪ್ರಶ್ನೆಗಳನ್ನು ಕೊಡ್ತಾರೆ. ನೀವು ಎರಡು ಬ್ಲಾಕನ್ನು ಬಿಟ್ಟು ಬಿಟ್ಟರೆ ಅದರಿಂದಲೂ ಕೂಡ ಪ್ರಶ್ನೆಗಳು ಬಂದಾಗ ನಮಗೆ ಉತ್ತರ ಬರೀಲಿಕ್ಕೆ ಏನೂ ಗೊತ್ತಾಗೋದಿಲ್ಲ. ಒಂದು ವೇಳೆ ನೀವು ಆ ಬ್ಲಾಕಿನಿಂದ ಒಂದೆರಡು ಪ್ರಶ್ನೆಯನ್ನು ಕಲಿತುಕೊಂಡ್ರೆ ಅದು ರಿಲೇಟೆಡ್ ಆಗಿರ್ತದೆ.
ಆವಾಗ ನಮಗೆ ಆ ಉತ್ತರವನ್ನಾದರೂ ಕೂಡ ಸ್ವಲ್ಪ ಬರೀಲಿಕ್ಕೆ ಆಗ್ತದೆ. ಇನ್ನೊಂದು ಪಾಯಿಂಟ್ಸ್ ನೀವು ನೆನಪಲ್ಲಿ ಇಟ್ಕೊಳ್ಬೇಕು, ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಯಾವುದೇ ಪ್ರಶ್ನೆಯನ್ನು ಬಿಟ್ಟು ಬರಬೇಡಿ, ಎಲ್ಲ ಪ್ರಶ್ನೆಗೂ ಕೂಡ ಉತ್ತರಿಸಿ. ನಿಮ್ಮಲ್ಲಿ ಕೆಲವು ಪ್ರಶ್ನೆಗಳು ಬರ್ಬೋದು, ಒಂದು ವೇಳೆ ನನಗೆ ಆ ಪ್ರಶ್ನೆಗೆ ಉತ್ತರವೇ ಗೊತ್ತಿಲ್ಲ ಅಂತಾದರೆ ನಾನೇನು ಮಾಡಬೇಕು ಎನ್ನುವಂಥದ್ದು. ಆ ಪ್ರಶ್ನೆಯನ್ನು ಸರಿಯಾಗಿ ಓದ್ಕೊಳ್ಳಿ. ಆ ಪ್ರಶ್ನೆ ನಿಮಗೆ ಯಾವುದಾದ್ರೂ ಒಂದು ವಿಷಯ ನೆನಪಿಗೆ ಬಂದರೆ ಅದಕ್ಕೆ ಸಂಬಂಧಪಟ್ಟಂತೆ ಅದರ ರಿಲೇಟೆಡ್ ಆಗಿರುವಂಥ ಯಾವುದೇ ಉತ್ತರ ನಿಮಗೆ ನೆನಪಿರುವಂಥದ್ದನ್ನು ಎಲ್ಲವನ್ನು ಕೂಡ ಅದಕ್ಕೆ ಬರಿತಾ ಬರಿತಾ ಹೋಗಿ. ಪಾಯಿಂಟ್ಸ್ ರೀತಿಯಲ್ಲ ಆದರೂ ಕೂಡ ಪಾಯಿಂಟ್ಸ್ ರೀತಿಯಲ್ಲಿ ಬರೆದ್ರೆ ತುಂಬಾ ಒಳ್ಳೆಯದು. ಪಾಯಿಂಟ್ಸ್ ರೀತಿಯಲ್ಲಿ ಬರೀರಿ. ಪ್ರತಿಯೊಂದು ಪ್ರಶ್ನೆಯ ಉತ್ತರಗಳನ್ನು ಪಾಯಿಂಟ್ಸ್ ರೀತಿಯಲ್ಲೇ ಬರಿತಾ ಹೋಗಿ. ಪಾಯಿಂಟ್ಸನ್ನು ಬರೆದು ಬರೀರಿ, ಒಳ್ಳೆಯ ಅಂಕಗಳು ಕೂಡ ಸಿಗ್ತದೆ. ಇನ್ನು ಕನ್ನಡ ಎಲ್ಲ ನೋಡಿದರೆ ಪಾಯಿಂಟ್ಸ್ ರೀತಿಯಲ್ಲಿ ಯಾವ ರೀತಿ ಬರೆಯುವಂಥದ್ದು ಅಂತ ಕೇಳ್ಬೋದು ನೀವು. ಕನ್ನಡದಲ್ಲಿ ನೀವು ಪಾಯಿಂಟ್ಸ್ ರೀತಿಯಲ್ಲಿ ಬರಿಬೇಕು ಅಂತ ಇಲ್ಲ, ನೇರವಾಗಿ ಅದರ ಸಾರಾಂಶವನ್ನು ಬರಿತಾ ಬರಿತಾ ಹೋಗಿ. ಸರಿಯಾಗಿ ಸಾರಾಂಶವನ್ನು ತಿಳ್ಕೊಳ್ಳಿ, ಆದ ಮೇಲೆ ಅದೇ ಸಾರಾಂಶವನ್ನು ಬರಿತಾ ಹೋಗಿ. ಇನ್ನು ಕನ್ನಡದಲ್ಲಿ ನಾಟಕದ ಭಾಗವನ್ನೆಲ್ಲ ಸರಿಯಾಗಿ ಅರ್ಥವನ್ನು ತಿಳ್ಕೊಳ್ಳಿ. ಗದ್ಯ ಸಂಪದವನ್ನು ಕೂಡ ನಾನು ವಿವರಿಸಿದ್ದೇನೆ, ವಿಮರ್ಶೆಯನ್ನು ಕೂಡ ವಿವರಿಸಿದ್ದೇನೆ. ಹಳೆಯ ವೀಡಿಯೋಸ್ನಲ್ಲಿ ಎಲ್ಲ ಕೂಡ ವಿವರಣೆ ಇದೆ, ಅದನ್ನು ನೋಡ್ಕೊಳ್ಳಿ. ಹೊಸದಾಗಿ ನಾನು ವೀಡಿಯೋವನ್ನು ಮಾಡ್ತೇನೆ, ನನಗೆ ಸಮಯಾವಕಾಶವನ್ನು ನೋಡಿಕೊಂಡು, ನನ್ನಲ್ಲಿರುವಂಥ ಸಮಯವನ್ನು ನೋಡಿಕೊಂಡು ನಾನು ಹೊಸದಾಗಿ ವೀಡಿಯೋವನ್ನು ಕೂಡ ಮಾಡ್ತೇನೆ. ಹಳೆಯ ವೀಡಿಯೋಗಳನ್ನು ಮಾಡಿದ್ದನ್ನು ಆದಷ್ಟು ಪ್ಲೇಲಿಸ್ಟಲ್ಲಿ ಹಾಕಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನೋಡಿ, ಕನ್ನಡದಲ್ಲಿ ಇನ್ನು ಇತಿಹಾಸ ಇರ್ಬೋದು, ಸಮಾಜಶಾಸ್ತ್ರ ಎಲ್ಲವನ್ನು ಕೂಡ ನೀವು ಈಗ ತಯಾರಿಯನ್ನು ಮಾಡಿಕೊಳ್ಬೇಕು. ಆರಂಭದಲ್ಲಿ ಒಂದು ದಿವಸ ನೀವು ಟಿಕ್ ಮಾಡೋದಕ್ಕೆ, ಗುರುತನ್ನು ಹಾಕ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಅದು ನಿಮಗೆ ಎಷ್ಟು ಒಂದು ಗಂಟೆ ಅಥವಾ ಎರಡು ಗಂಟೆ ಕೂಡ ಆಗ್ಬೋದು, ಆದರೆ ಆ ಬೇಗ ಗುರುತನ್ನು ಹಾಕ್ಕೊಳ್ಳಿ. ಗುರುತನ್ನು ಹಾಕ್ಕೊಂಡು ಬ್ಲಾಕ್ ಒಂದರಿಂದ ಯಾವುದನ್ನು ಓದ್ತೀರಿ ಅಂತ ನೀವೇ ಆಯ್ಕೆ ಮಾಡಿಕೊಳ್ಳಿ. ಇವಾಗ ಒಂದು ಬ್ಲಾಕಿನಲ್ಲಿ ಸಾಧಾರಣ ಮೂರು, ನಾಲ್ಕು, ಐದು ಪ್ರಶ್ನೆಗಳು ತುಂಬಾ ಇಂಪಾರ್ಟೆಂಟ್ ಆಗಿರ್ತದಲ್ವ. ಎಲ್ಲವನ್ನು ಮೊದಲಿಗೆ ಆರಂಭದಲ್ಲಿ ಓದಲಿಕ್ಕೆ ಸಾಕಾಗುವುದಿಲ್ಲ ಸಮಯ ಅಂತ ಆದರೆ ನೀವೇನು ಮಾಡಿ ಅಂದರೆ ಒಂದು ಬ್ಲಾಕಿನಿಂದ ಒಂದು ಪ್ರಶ್ನೆಯನ್ನು ಸರಿಯಾಗಿ ಕಲಿಯಿರಿ, ಮತ್ತೊಂದು ಬ್ಲಾಕಿನಿಂದ ಮತ್ತೊಂದು ಪ್ರಶ್ನೆಯನ್ನು ಸರಿಯಾಗಿ ಕಲಿಯಿರಿ, ಮತ್ತೊಂದು ಬ್ಲಾಕಿನಿಂದ, ಈ ರೀತಿಯಾಗಿ ಎಲ್ಲ ಬ್ಲಾಕಿನಿಂದ ಆರಂಭದಲ್ಲಿ ಒಂದೊಂದು ಪ್ರಶ್ನೆಗೆ ಪಾಯಿಂಟ್ಸನ್ನು ಸರಿಯಾಗಿ ಕಲಿಯಿರಿ, ಅರ್ಥ ಮಾಡಿಕೊಂಡು ಕಲಿಯಿರಿ. ಒಂದು ವೇಳೆ ನಿಮಗೆ ಆ ರೀತಿ ಆಗೋದಿಲ್ಲ ಅಂತಾದರೆ ಬಾಯಿಪಾಠ ಮಾಡಿ ಆದರೂ ಆ ಪಾಯಿಂಟ್ಸನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ನೀವೇನು ಮಾಡಿ ಅಂದರೆ ಒಂದು ಪೇಪರ್ ಪೆನ್ ತಗೊಂಡು ಆ ಪ್ರಶ್ನೆಯನ್ನು ಬರೀರಿ. ಶೇರ್ಷಾ ಅವನ ಸುಧಾರಣೆಗಳು ಅಂತ ಬರೆದು ಅದರಲ್ಲಿ ಒಳಗಿರುವಂತಹ ಪಾಯಿಂಟ್ಸನ್ನು ಮಾತ್ರ ಬರೀರಿ. ಅದರಲ್ಲಿ ಒಂದು ಆರು ಪಾಯಿಂಟ್ಸ್ ಇದೆ ಅಂತಾದರೆ ಆರು ಪಾಯಿಂಟ್ಸನ್ನು ಮಾತ್ರ ಬರೀರಿ. ಅದಾದ ನಂತರ ನೆಕ್ಸ್ಟ್ ಪ್ರಶ್ನೆಗೆ ಹೋಗಿ ಅಕ್ಬರನ ಕ ಧಾರ್ಮಿಕ ನೀತಿ ಅಂತ ಬರೀರಿ, ಅದರಲ್ಲಿರುವಂತಹ ಪಾಯಿಂಟ್ಸನ್ನು ಮಾತ್ರ ಬರೀರಿ. ಈ ರೀತಿ ನಿಮ್ಮ ಪುಸ್ತಕದಲ್ಲಿ ಅಥವಾ ಒಂದು ಪೇಪರ್ನಲ್ಲಿ ಒಂದು ನಾಲ್ಕೈದು ಪ್ರಶ್ನೆಗಳನ್ನು ಬರೆದು ಅದರ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ಮಾತ್ರ ಬರಿತಾ ಹೋಗಿ. ಸಮಯಾವಕಾಶ ಸಿಕ್ಕಿದಾಗ ಆ ಪಾಯಿಂಟ್ಸನ್ನು ಸರಿಯಾಗಿ ಕಲಿಯಿರಿ.
ಇನ್ನು ಇಂಗ್ಲೀಷನ್ನು ನೋಡಿದರೆ ನೀವು ಸಮ್ಮರಿಯನ್ನು ಕಲಿಬೇಕು ಸ್ನೇಹಿತರೆ. ಸಮ್ಮರಿಯನ್ನು ಸರಿಯಾಗಿ ಕಲಿತರೆ ಸಾಕು, ಯಾವುದೇ ಪ್ರಶ್ನೆ ಬರಲಿ ಸಮ್ಮರಿಯನ್ನು ಬರೀರಿ. ಅಂದರೆ ಸಾರಾಂಶ, ಸಾರಾಂಶವನ್ನು ಸರಿಯಾಗಿ ಕಲಿತುಕೊಳ್ಳಿ, ಸಾರಾಂಶವನ್ನೇ ಬರಿತಾ ಹೋಗಿ. ಅವರು ಯಾವುದೇ ಪ್ರಶ್ನೆ ಕೇಳಲಿ, ಈಗ ಪೊಲೋನಿಯಸ್ ಅಡ್ವೈಸ್ ಟು his ಸನ್ನಿಂದ ಯಾವುದೇ ಪ್ರಶ್ನೆಯನ್ನು ಅವರು ಕೇಳಲಿ, ನಾವೇನು ಮಾಡಬೇಕು? ಸಮ್ಮರಿ, ಸಾರಾಂಶವನ್ನು ಬರಿತಾ ಹೋಗಬೇಕು. ಇನ್ನು ಗ್ರಾಮರ್ ಬಗ್ಗೆ, ಗ್ರಾಮರ್ ಬಗ್ಗೆ ತುಂಬ ಚಿಂತೆ ಮಾಡಬೇಡಿ. ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಕಲೀಲಿ ಕಲೀರಿ, ನಿಮಗೆ ಸಾಧ್ಯ ಆದಷ್ಟು ಕಲಿತಾ ಹೋಗಿ. ಗ್ರಾಮರ್ ಬಗ್ಗೆ ಚಿಂತೆ ಮಾಡಿದರೆ ಪ್ರಶ್ನೋತ್ತರಕ್ಕೆ ನಮಗೆ ಓದಲಿಕ್ಕಾಗೋದಿಲ್ಲ. ಮುಕ್ಕಾಲು ವಾಸಿ ಇಂಗ್ಲೀಷ್ನಲ್ಲಿ ಪ್ರಶ್ನೋತ್ತರಗಳೇ ಬರುವಂಥದ್ದು. ಒಂದು ಸಂದರ್ಭ ಸ್ವಾರಸ್ಯ ಕೊಟ್ಟಿರ್ತಾರೆ, ಪ್ರಶ್ನೋತ್ತರಗಳು ಬರ್ತದೆ. ಅದಾದ ನಂತರ ಗ್ರಾಮರ್ ಕೊಡುವಂಥದ್ದು. ಗ್ರಾಮರ್ ಭಾಗ ಸ್ವಲ್ಪವೇ ಇರುವುದರಿಂದ ನೀವು ಆದಷ್ಟು ಗ್ರಾಮರನ್ನು ಚಿಂತೆ ಮಾಡಬೇಡಿ. ಒಂದು ಪ್ಯಾಸೇಜ್ ಕೊಟ್ಟಿರ್ತಾರೆ, ಅಂದರೆ ಒಂದು ಸಣ್ಣ ಕತೆ ಕೊಟ್ಟಿರ್ತಾರೆ, ಅದರಿಂದ ಹುಡುಕಿ ಅವರು ಪ್ರಶ್ನೆಗಳನ್ನು ಕೂಡ ಕೊಟ್ಟಿರ್ತಾರೆ. ಆ ಪ್ರಶ್ನೆಗಳಿಗೆ ಆ ಪ್ಯಾಸೇಜಿನಿಂದ ಹುಡುಕಿ ಉತ್ತರವನ್ನು ಬರೀಲಿಕ್ಕೆ ಅದು ಪ್ರಶ್ನೆಯನ್ನೇ ಆ ಸಾಲಿನಲ್ಲಿರ್ತದೆ. ಆ ಸಾಲು ಸಂಪೂರ್ಣವಾಗಿ ಅದಕ್ಕೆ ಬರೆದ್ರೆ ಆಯಿತು, ಅದು ಉತ್ತರ ಸರಿಯಾಗಿರ್ತದೆ. ಇನ್ನು ಅದರಲ್ಲಿ ಕೆಲವೊಂದು ಪ್ರಬಂಧ ರೀತಿಯಲ್ಲಿ ಕೊಟ್ಟಾಗ ಆ ಪ್ರಬಂಧವನ್ನು ಎರಡು ಮೂರು ಜನರಲ್ ಆಗಿರುವಂತಹ ಟಾಪಿಕ್ ಇರುವಂತಹ ಪ್ರಬಂಧವನ್ನು ಕಲಿತುಕೊಂಡು ಹೋಗಿ ಅದನ್ನೇ ಬರೆದ್ರಾಯಿತು. ಅಂದರೆ ಅವರು ಕೊಟ್ಟಿರುವಂತಹ ಟಾಪಿಕನ್ನು ಅದರೊಳಗೆ ಸೇರಿಸಿ, ನೀವು ಕಲ್ತಿರುವಂತಹ ವಿಷಯಕ್ಕೆ ಸೇರಿಸಿ ಸೇರಿಸಿ ಬರೆದ್ರೆ ಆಯಿತು. ಕೆಲವೊಂದು ಟಿಪ್ಸ್ಗಳನ್ನು, ಕೆಲವೊಂದು ಟ್ರಿಕ್ಸ್ಗಳನ್ನು ನಾವು ಫಾಲೋ ಮಾಡಬೇಕಾಗ್ತದೆ. ಆವಾಗ ಎಲ್ಲ ವಿಷಯಗಳಲ್ಲೂ ಕೂಡ ಪಾಸಾಗಲಿಕ್ಕೆ ಸಹಾಯ ಆಗ್ತದೆ. ದೂರ ಶಿಕ್ಷಣವನ್ನು ಆಯ್ಕೆ ಮಾಡಿಕೊಂಡಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಸಮಯದ ಅಭಾವ ಇದೆ. ಯಾಕಂದರೆ ರೆಗ್ಯುಲರ್ ಕ್ಲಾಸಿಗೆ ಹೋಗಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅಂತ ಎನ್ನುವಂಥ ಕಾರಣದಿಂದಾಗಿ ನಾವೇನು ಮಾಡ್ತೇವೆ, ದೂರ ಶಿಕ್ಷಣವನ್ನು ಆಯ್ಕೆ ಮಾಡಿಕೊಂಡಿರ್ತೇವೆ ಅಲ್ವಾ. ಪ್ರತಿಯೊಬ್ಬರಿಗೂ ಕೂಡ ಆ ಕಷ್ಟಗಳು ಇರುವಂಥದ್ದೇ. ಅದನ್ನೆಲ್ಲ ನಾವು ಎದುರಿಸಿಕೊಂಡು ಹೋದಾಗ ಮಾತ್ರ ನಮಗೆ ಈ ಪದವಿ ಎನ್ನುವಂತಹ ವಿದ್ಯೆ ಸಿಗುವಂಥದ್ದು, ಪದವಿ ಸಿಗುವಂಥದ್ದು. ನಮಗೆ ಈ ಪದವಿ ಅವಶ್ಯಕವಾಗಿದೆ. ಈ ಪದವಿ ನಮ್ಮ ಕೈಗೆ ಸಿಗಬೇಕು. ನಾಲ್ಕು ಜನ ನಮ್ಮನ್ನು ಯಾರೆಲ್ಲ ಕೆಳಗೆ ಮಾಡಿದ್ದಾರೆ ಅಥವಾ ನಮ್ಮನ್ನು ತಗ್ಗಿಸ್ತಾರೆ, ಅವರ ಎದುರು ಎದುರಿಗೆ ನಿಂತು ನಾವು ಪದವಿಯನ್ನು ಪಡೆದಿರುವಂಥದ್ದು ಅವರಿಗೆ ತಿಳಿಸಬೇಕು ಅಂತಾದರೆ ನಾವು ಹಠ ಮಾಡಿ ಆದರೂ ಕಲಿಬೇಕು. ನಮಗೆ ಪ್ರತಿಯೊಬ್ಬರಿಗೂ ಕೂಡ ಪದವಿ ಖಂಡಿತವಾಗಿ ಸಿಕ್ಕೇ ಸಿಗ್ತದೆ. ನಿಮ್ಮ ಒಂದು ಸಣ್ಣ ಪ್ರಯತ್ನ ಇದರಲ್ಲಿ ಅವಶ್ಯಕವಾಗಿದೆ. ಪ್ರಯತ್ನ ಮಾಡಬೇಕು, ಖಂಡಿತವಾಗಿ ಪ್ರತಿಫಲ ಸಿಕ್ಕೇ ಸಿಗ್ತದೆ. ಸ್ವಲ್ಪ ನೀವು ತಾಳ್ಮೆಯಿಂದ ಎಲ್ಲವನ್ನು ಸಹಿಸಿಕೊಂಡು ಸಮಯ ಸಿಕ್ಕಾಗಲೆಲ್ಲ ಓದಿಕೊಂಡು ಹೋದರೆ ಖಂಡಿತವಾಗಿಯೂ ಪ್ರತಿಯೊಬ್ಬರೂ ಕೂಡ ಪಾಸಾಗ್ತೀರ.
ನೀವೀಗ ದ್ವಿತೀಯ ಬಿ ಎಗೆ ಬಂದಿದ್ದೀರಾ. ದ್ವಿತೀಯ ಬಿ ಎಲ್ಲಿ ಕೂಡ ಹಾಗೆ ನೀವು ಓದಬೇಕಾದ್ರೆ ಇಂಪಾರ್ಟೆಂಟ್ ಆಗಿರುವಂಥದ್ದನ್ನು ಓದಿದರೆ ಸಾಕು. ನೀವು ಸಮಾಜಶಾಸ್ತ್ರದ ಪುಸ್ತಕವನ್ನು ನೋಡಿದರೆ ನಿಮಗೆ ಅನ್ನಿಸ್ತದೆ ನಾನ್ನೂರು ಪುಟದಷ್ಟು ಸಮಾಜಶಾಸ್ತ್ರ ಇದೆ. ಇದು ಎಲ್ಲವನ್ನು ಓದಿ ಓದಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ ಅಲ್ವಾ? ಆವಾಗ ನೀವೇನು ಮಾಡಬೇಕು, ಈ ಗುರುತನ್ನು ಹಾಕ್ಕೊಂಡಿರುವಂಥದ್ದನ್ನು ಒಂದು ಪೇಪರ್ನಲ್ಲಿ ಬರೆದು ಅದಕ್ಕೆ ಇರುವಂತಹ ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಿ. ಸಮಾಜಶಾಸ್ತ್ರದಲ್ಲಿ ಜನರಲ್ ಆಗಿರುವಂಥದ್ದು ಅಂದರೆ ನಮ್ಮ ಸಮಾಜದ ಸುತ್ತಮುತ್ತಲಿರುವಂತಹ ವಿಷಯಗಳಿರುವುದರಿಂದ ವಿವಾಹ ಇರ್ಬೋದು, ಅವಿಭಕ್ತ ಕುಟುಂಬದ ಬಗ್ಗೆ ಇರ್ಬೋದು, ಜಾತಿ ಧರ್ಮದ ಬಗ್ಗೆ ಇರ್ಬೋದು, ಇದೆಲ್ಲರೂ ಎಲ್ಲವೂ ಕೂಡ ನಮ್ಮ ಜನರಲ್ ಆಗಿರುವಂಥ ವಿಷಯಗಳಾದ್ದರಿಂದ ಆ ಪಾಯಿಂಟ್ಸ್ಗಳನ್ನು ಮಾತ್ರ ಬರೀರಿ. ಆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಓದ್ಕೊಳ್ಳಿ. ಆ ಪಾಯಿಂಟ್ಸಿನ ವಿವರಣೆಯನ್ನು ಯಾವ ರೀತಿ ಬರಿಬೇಕು ಅಂತ ತುಂಬ ಜನ ಕೇಳ್ತಾ ಇದ್ದೀರಿ. ಆ ಪಾಯಿಂಟ್ಸ್ನ ವಿವರಣೆಯನ್ನು ಬರಿಬೇಕಾದ್ರೆ ಆ ಪಾಯಿಂಟ್ಸನ್ನು ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ಆ ಪಾಯಿಂಟ್ಸ್ಗೆ ಸಂಬಂಧಪಟ್ಟಂಥ ವಿಷಯಗಳನ್ನೆಲ್ಲ ಬರಿತಾ ಹೋಗಿ. ಒಂದು ವಿವಾಹ ಅಂತ ಬಂದಾಗ ಆ ವಿವಾಹಕ್ಕೆ ಸಂಬಂಧಪಟ್ಟಂತಹ ವಿಷಯಗಳನ್ನೆಲ್ಲ ಬರಿತಾ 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 ಹೋದರೆ ಆಯಿತು. ವಿವರಣೆಯ ಬಗ್ಗೆ ಚಿಂತೆ ಮಾಡಬೇಡಿ, ಪಾಯಿಂಟ್ಸನ್ನು ಮಾತ್ರ ಸರಿಯಾಗಿ ಬರೀರಿ. ಆ ಪಾಯಿಂಟ್ಸ್ ಒಂದು ಪೇಜ್ ಫುಲ್ ಆ ಪಾಯಿಂಟ್ಸನ್ನು ಬರೀರಿ. ನಂತರದ ಪೇಜ್ನಲ್ಲಿ ಆ ಪಾಯಿಂಟ್ಸನ್ನು ವಿವರಣೆಯನ್ನು ಮಾಡ್ತಾ ಹೋಗಿ. ವಿವರಣೆಯನ್ನು ಮಾಡ್ತಾ ಹೋಗಬೇಕಾದ್ರೆ ಆ ಪಾಯಿಂಟ್ಸನ್ನು ಹೆಡ್ಡಿಂಗ್ ಆಗಿ ತಗೊಳ್ಳಿ, ಅದನ್ನೇ ವಿವರಿಸ್ತಾ ವಿವರಿಸ್ತಾ ಹೋಗಿ. ಯಾವುದೇ ಪ್ರಶ್ನೆಯನ್ನು ಸ್ಕಿಪ್ ಮಾಡಬೇಡಿ. ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಎಲ್ಲ ಪ್ರಶ್ನೆಗಳನ್ನು ಉತ್ತರಿಸಿಯೇ ಬನ್ನಿ ಸ್ನೇಹಿತರೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಇನ್ನಷ್ಟು ವಿಷಯಗಳನ್ನು ತಿಳಿಸ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು. ಹಾಗೆಯೇ ಪ್ಲೇಲಿಸ್ಟ್ನಲ್ಲಿ ನೋಡಿಕೊಂಡು ನಿಮಗೆ ಬೇಕಾಗಿರುವಂತಹ ಪಾಠಗಳನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಇವತ್ತಿನಿಂದಲೇ ತಯಾರಿಯನ್ನು ಮಾಡಿಕೊಳ್ಳಿ, ಸಮಯವನ್ನು ಹಾಳು ಮಾಡಬೇಡಿ. ಒಂದು ಗಂಟೆಯ ಕಾಲ ಆದರೂ ಕೂಡ ಓದಲಿಕ್ಕೆ ಕುಳಿತುಕೊಳ್ಳಿ. ಎಲ್ಲ ವಿಷಯ ಕೂಡ ಸುಲಭ ಇದೆ, ಯಾವುದೂ ಕೂಡ ಕಷ್ಟ ಇಲ್ಲ. ಚಿಂತೆ ಮಾಡಬೇಡಿ, ಆರಾಮದಲ್ಲಿ ಓದ್ತಾ ಹೋಗಿ. ಪ್ರತಿಯೊಬ್ಬರೂ ಕೂಡ ಪಾಸಾಗ್ತೀರಾ. ಧನ್ಯವಾದಗಳು.